ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ಹೇಗೆ ಸೇವನೆ ಮಾಡಬೇಕು ಇದರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಡ್ರೈ ಫ್ರೂಟ್ಸ್ಗಳನ್ನು ಸೇವನೆ ಮಾಡತಕ್ಕಂಥ ಸರಿಯಾದ ವಿಧಾನ. ಡ್ರೈ ಫ್ರೂಟ್ಸ್ಗಳು ಒಣಗಿರ್ತಕ್ಕಂಥ ಹಣ್ಣುಗಳು ಅಂತ ಹೇಳ್ತಾರೆ. ಆ ಒಣಗಿರುವ ಹಣ್ಣುಗಳನ್ನು ನಾವು ನೆನೆಸಿ ಸೇವನೆ ಮಾಡೋದು ಬಹಳ ಮುಖ್ಯ. ಬಹಳ ಜನ ಅದನ್ನು ಹಾಗೆ ಸೇವಿಸ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ಡ್ರೈ ಫ್ರೂಟ್ಸ್ಗಳು ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು ಹಾಗೂ ವೃಕ್ಷ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು. ಕೆಲವು ಸಂದರ್ಭದಲ್ಲಿ ಕೆಲವು ಡ್ರೈ ಫ್ರೂಟ್ಸ್ಗಳಲ್ಲಿ ಸ್ನಿಗ್ಧತೆಯನ್ನು ಕೂಡ ಇರ್ತದೆ. ಹೀಗೆ ಈ ಎಲ್ಲ ಹಂತಗಳನ್ನು ಅದರ ಪದಾರ್ಥದ ವಿಚಾರಗಳನ್ನು ನಾವು ತಿಳ್ಕೊಂಡ ಮೇಲೆ ಅದು ತ್ರಿದೋಷವನ್ನು ಸಂಪೂರ್ಣವಾಗಿ ಸಮತೋಲನದಲ್ಲಿಡತಕ್ಕಂಥ ಆಹಾರದ ರೂಪದಲ್ಲಿ ನಾವು ಅದನ್ನು ಮಾರ್ಪಾಡು ಮಾಡಿಕೊಂಡು ಸೇವನೆ ಮಾಡಬೇಕು ಅಂತ ಹೇಳಿದ್ರೆ, ಆ ಡ್ರೈ ಫ್ರೂಟ್ಸು ನೆನೆಸಿದಾಗ ಅದು ತ್ರಿದೋಷಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇಂಬ್ಯಾಲೆನ್ಸ್ ಆಗ್ತಕ್ಕಂಥ ವ್ಯವಸ್ಥೆಗೆ ಅದು ತೊಂದರೆ ಉಂಟು ಮಾಡ್ತಕ್ಕಂಥ ಸ್ಥಿತಿಗೆ ಬರೋದಿಲ್ಲ. ತ್ರಿದೋಷಗಳನ್ನು ಇಂಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಅದರಿಂದ ತೆಗೆದು ಹಾಕ್ಬೋದು. ಹಾಗಾಗಿ ದೋಷಗಳನ್ನು ಸಮತೋಲನದಲ್ಲಿಡತಕ್ಕಂಥ ಆಹಾರ ಕ್ರಮವೇ ಆರೋಗ್ಯಕ್ಕೆ ಮೂಲ ಶಕ್ತಿ. ಈ ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿದಾಗ ಅದರಲ್ಲಿರ್ತಕ್ಕಂಥ ವೃಕ್ಷತೆ ಕಮ್ಮಿ ಆಗ್ತದೆ. ವೃಕ್ಷತೆ ಕಮ್ಮಿ ಆದಾಗ ಅದರಲ್ಲಿ ಸ್ನಿಗ್ಧತೆ ಮತ್ತು ಅದರಲ್ಲಿರ್ತಕ್ಕಂಥ ಮೇಧ್ಯ ಅಂಶ ನಮ್ಮ ಶರೀರಕ್ಕೆ ದೊರೆತಾಗ ಶರೀರದಲ್ಲಿ ಅದು ಅದ್ಭುತವಾಗಿರ್ತಕ್ಕಂಥ ಭ್ರಮಣವಾಗಿರ್ತಕ್ಕಂಥ ಶಕ್ತಿಯನ್ನು, ಭ್ರಮಣ ಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ತದೆ. ಭ್ರಮಣ ಅಂದರೆ ಶರೀರ ವಿಕಾಸ ಮಾಡ್ತಕ್ಕಂಥದ್ದು, ಬಲ್ಯವಾಗಿ ಅದು ಕೆಲಸ ಮಾಡ್ತದೆ, ಅಂದರೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಅದು ಮಾಡ್ತದೆ. ಹಾಗಾಗಿ ಯಾವುದೇ ನೀವು ಡ್ರೈ ಫ್ರೂಟ್ಸ್ಗಳನ್ನ ಸೇವನೆ ಮಾಡಬೇಕಂದ್ರೂ ಕೂಡ ಅದನ್ನು ನೆನೆಸಿ ಸೇವನೆ ಮಾಡೋದು ಬಹಳ ಮುಖ್ಯ.
ಆಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಒಟ್ಟಿಗೆ ಸೇವನೆ ಮಾಡೋದಕ್ಕಿಂತ ಒಂದು ಬಾರಿಗೆ 2ರಿಂದ 3 ಡ್ರೈ ಫ್ರೂಟ್ಸ್ಗಳನ್ನ ಸೇವನೆ ಮಾಡೋದು ಒಳ್ಳೆಯದು. ಇಲ್ಲಾಂದರೆ ಅಧಿಕವಾಗಿ ನಾವು ಅಮೃತ ಸೇವನೆ ಮಾಡಿದರೂ ಕೂಡ ಅದು ವಿಷವಾಗಿ ಪರಿಣಮಿಸ್ತದೆ. ಅದಕ್ಕೆ ಹಿತಬುಕ್, ಮಿತಬುಕ್, ರಿತುಬುಕ್ ಅಂತಕ್ಕಂಥ ಸಂದೇಶವನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಹಿತವಾಗಿ ಆಹಾರ ಸೇವನೆ ಮಾಡೋದು, ಮಿತವಾಗಿ ಆಹಾರ ಸೇವನೆ ಮಾಡೋದು, ಋತುವಿಗೆ ತಕ್ಕ ಹಾಗೆ ಆಹಾರ ಸೇವನೆ ಮಾಡೋದು ಆರೋಗ್ಯದ ಮೂಲ ಮಂತ್ರ ಅಂತ ಹೇಳಿ ಆಯುರ್ವೇದ ಶಾಸ್ತ್ರ ಹೇಳ್ತದೆ. ಹಾಗಾಗಿ ನಾವು ನೆನೆಸಿರ್ತಕ್ಕಂಥ ಡ್ರೈ ಫ್ರೂಟ್ಸ್ಗಳನ್ನೇನು ಸೇವನೆ ಮಾಡ್ತೇವೆ, ಒಂದು ಬಾರಿ ಖರ್ಜೂರ, ಬಾದಾಮಿ, ಗೋಡಂಬಿ ಅಥವಾ ಖರ್ಜೂರ, ಬಾದಾಮಿ ಅಥವಾ ಗೋಡಂಬಿ, ಬಾದಾಮಿ 2ರಿಂದ 3 ಡ್ರೈ ಫ್ರೂಟ್ಸ್ಗಳನ್ನ ಒಟ್ಟಿಗೆ ಸೇವನೆ ಮಾಡೋದು ಒಳ್ಳೆಯದು. ಅಥವಾ ಅಂಜೀರ, ಖರ್ಜೂರ, ಗೋಡಂಬಿ ಅಥವಾ ಪಿಸ್ತಾ, ಗೋಡಂಬಿ, ಬಾದಾಮಿ ಹೀಗೆ 2-3 ಹೀಗೆ ಈ ಥರದಲ್ಲಿ ನಾವು ಸೇವನೆ ಮಾಡೋದ್ರಿಂದ ಅದರ ಸಮರ್ಪಕವಾಗಿರ್ತಕ್ಕಂಥ ಪೋಷಕ ಅಂಶಗಳು ನಮ್ಮ ಶರೀರಕ್ಕೆ ಸಿಗ್ತವೆ. ಮತ್ತು ಅಧಿಕವಾದ ಒಂದು ಅಗತ್ಯತೆಗೆ ಮೀರಿ ಪೋಷಕಾಂಶಗಳು ನಮ್ಮ ಶರೀರದಲ್ಲಿ ಸ್ಟೋರೇಜ್ ಆಗದೆ ಅವುಗಳಿಂದ ಯಾವುದೇ ಅಡ್ಡ ಪರಿಣಾಮಗಳು ಸಂಭವಿಸದೆ ನಮ್ಮ ಶರೀರ ಏನಾಗ್ತದೆ ಅಂದರೆ ಸಮತೋಲನ ಸ್ಥಿತಿಯನ್ನು ಕಾಪಾಡ್ಕೊಳ್ತದೆ. ಇದಿಷ್ಟನ್ನು ನೆನಪಿಟ್ಕೊಳ್ಳಿ. ಒಟ್ಟಿನಲ್ಲಿ ಡ್ರೈ ಫ್ರೂಟ್ಸ್ಗಳ ಸೇವನೆಯಿಂದಾಗಿ ಶರೀರದಲ್ಲಿ ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ, ಹೃದಯದ ಶಕ್ತಿ ವೃದ್ಧಿಯಾಗುತ್ತೆ, ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತದೆ, ಹೃದಯದ ಶಕ್ತಿಗೆ ಅದು ಬಲಿಷ್ಠತೆಯನ್ನು ತುಂಬುತ್ತದೆ, ಕಿಡ್ನಿ ಕ್ರಿಯಾಶೀಲವಾಗ್ತವೆ. ಹಾಗೆಯೇ ಅಶಕ್ತಿ, ಸುಸ್ತು, ಮಲಬದ್ಧತೆ, ನರಗಳ ದೌರ್ಬಲ್ಯತೆ ಇವೆಲ್ಲ ದೂರ ಆಗ್ತವೆ ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ಸೇವನೆ ಮಾಡೋದ್ರಿಂದ. ಏಕೆಂದರೆ ಎಲ್ಲ ಡ್ರೈ ಫ್ರೂಟ್ಸ್ಗಳಲ್ಲಿ ಪ್ರೋಟೀನ್, ವಿಟಮಿನ್, ಜಿಂಕ್ ಈ ಎಲ್ಲ ಪೋಷಕ ತತ್ವಗಳು ಹಾಗೂ ಮೂಲ ಸೂಕ್ಷ್ಮಾತಿ ಸೂಕ್ಷ್ಮ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳಂತ ಏನು ಹೇಳ್ತಾರೆ ಅವುಗಳು, ಇವೆಲ್ಲವುಗಳು ಅದರಲ್ಲಿ ಹೆಚ್ಚಾಗಿರ್ತವೆ. ಕ್ಯಾಲ್ಸಿಯಂ ಅಂಶ ಇರ್ತದೆ, ಹಾಗೆ ಫೈಬರ್ನ ಅಂಶ ಇರ್ತದೆ. ಈ ಎಲ್ಲ ಅಂಶಗಳನ್ನು ನಮ್ಮ ಶರೀರಕ್ಕೆ ಯೋಗ್ಯವಾಗುವ ಪ್ರಮಾಣದಲ್ಲಿ ನಾವು ಸೇವನೆ ಮಾಡಬೇಕು. ಅವುಗಳನ್ನು ಸರಿಸಮವಾಗಿ ನಮ್ಮ ಶರೀರದಲ್ಲಿ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿಯನ್ನು ಸರಿಯಾಗಿ ನಾವು ತಿಳ್ಕೊಬೇಕು. ಹಾಗೆ ತಿಳ್ಕೊಬೇಕಂದ್ರೆ ಒಬ್ಬ ಮನುಷ್ಯ ಎಷ್ಟು ಗ್ರಾಮ್ ಡ್ರೈ ಫ್ರೂಟ್ಸ್ಗಳನ್ನ ಸೇವನೆ ಮಾಡ್ಬೋದು? ನೀವೆಲ್ಲ ಮಿಕ್ಸ್ ಮಾಡ್ತಿರಲ್ಲ, ಒಂದು ದಿನಕ್ಕೆ ಒಬ್ಬ ಮನುಷ್ಯ ಒಂದು ಬಾರಿಗೆ ಒಂದು 10ರಿಂದ 15 ಗ್ರಾಮ್ನಷ್ಟು ಡ್ರೈ ಫ್ರೂಟ್ಸ್ಗಳ ಸೇವನೆಯನ್ನು ಮಾಡ್ಬೋದು. ಹೆಚ್ಚಿಗೆ ಅಂದರೆ ಒಂದು 20 ಗ್ರಾಮ್.
ಹೀಗೆ ಸೇವನೆ ಮಾಡೋದ್ರಿಂದ ಏನಾಗ್ತದೆ, ತಿಂದಿರೋದೆಲ್ಲ ನಮ್ಮ ಶರೀರಕ್ಕೆ ಪೋಷಣೆಯನ್ನು ಒದಗಿಸ್ತದೆ. ನೆನೆಸಿ ಸೇವನೆ ಮಾಡೋದು, ಪ್ರಮಾಣಕ್ಕನುಗುಣವಾಗಿ ಸೇವನೆ ಮಾಡೋದು ಆರೋಗ್ಯದ ಶಕ್ತಿಯನ್ನು ಕ್ರಿಯಾಶೀಲ ಮಾಡಲಿಕ್ಕೆ ಭಾಳ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತಕ್ಕಂಥ ತಿಳ್ಕೊಳ್ಳಿ. ಜೊತೆಗೆ ಆತ್ಮೀಯರೇ, ಬಾದಾಮಿಯನ್ನು ನೀವು ನೆನೆಸಿದಾಗ ಅದರ ಮೇಲಿನ ಸಿಪ್ಪೆ ತೆಗೆದು ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇದನ್ನು ಮತ್ತೆ ನಾವು ಸರಿಯಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡಿದ್ರೆ ಯಾವುದೇ ಒಂದು ಸಿಪ್ಪೆ ಇರತಕ್ಕಂಥ ಒಂದು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಬೀಜ ಆಗಿರ್ಬೋದು, ನೆನೆಸಿದಾಗ ಕೆಲವೊಂದಿಷ್ಟು ಡ್ರೈ ಫ್ರೂಟ್ಸ್ಗಳಲ್ಲಿ ಆ ಸಿಪ್ಪೆ ಮೇಲೆ ಏನಾಗಿರ್ತದೆ ಅಂದರೆ ಬೇಡದೇ ಇರತಕ್ಕಂಥ ಅಂಶಗಳು ಸೃಷ್ಟಿಯಾಗಿರ್ತವೆ. ಅದಕ್ಕೆ ಬಾದಾಮಿಯನ್ನು ಮಾತ್ರ ನಾವು ಸಿಪ್ಪೆ ತೆಗೆದು ಸೇವನೆ ಮಾಡೋದು ಆರೋಗ್ಯಕರವಾಗಿರ್ತಕ್ಕಂಥದ್ದು ಅಂತಕ್ಕಂಥನ ತಿಳ್ಕೊಬೇಕು. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಪೇಜ್ ಇದೆ ayurveda tips in Kannada ಅಂತ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.